ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಪುಟ್ಟ ಪ್ರಪಂಚಕ್ಕೆ ಸ್ವಾಗತ. ಇದು ಶುಕ್ರವಾರ ದಿನದ ವ್ಲಾಗ್ ಆಗಿರುತ್ತೆ. ಅಂದರೆ ಇವತ್ತು ಹನುಮ ಜಯಂತಿ. ಬೆಳಗ್ಗೆ ಬೆಳಗ್ಗೆ ಏನಪ್ಪ ತಿಂಡಿ ಮಾಡಲಿ ಅಂತ ಅಂದ್ಕೊಂಡೆ. ನಮ್ಮ ಮನೆಯಲ್ಲಂತೂ ವಾರಕ್ಕೊಂದ್ಸಲ ಬೆಂಡೆಕಾಯಿ ತಂದೇ ತರ್ತಾರೆ. ಸೊ ಶಾರುಗೂ ಬೆಂಡೆಕಾಯಿ ಅಂದರೆ ಪಂಚಪ್ರಾಣ ಅಂತ ನಿಮಗೆಲ್ಲ ಗೊತ್ತಿದೆ. ವಾರಕ್ಕೊಂದ್ಸಲ ಅಥವಾ ಎರಡು ಸಲ ನಾನು ಚಪಾತಿ ಮಾಡೇ ಮಾಡ್ತೀನಿ. ಇವತ್ತು ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡೋಣ ಅಂತ ಡಿಸೈಡ್ ಮಾಡಿಕೊಂಡೆ. ಅದಕ್ಕೆ ನಾನಿವತ್ತು ಬೆಂಡೆಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಇದು ಕಡಾಯಿ ಯಾವುದು ಗೊತ್ತಾಯ್ತಾ? ಶಾರುಖ್ಗೆ ಗಿಫ್ಟ್ ಕೊಟ್ಟಿದ್ರಲ್ವ ಅದು. ಇದು ಫಸ್ಟ್ ಟೈಮ್ ಯೂಸ್ ಮಾಡ್ತಿರೋದು. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಸೊ ಇವಾಗ ಎಣ್ಣೆಯನ್ನು ಹಾಕಿ, ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಎಲ್ಲ ನಾನು ಹಸಿ ಮೆಣಸಿನ್ಕಾಯಿ ಅಂತಲೇ ಅಂತೀನಿ, ಕೆಲವರು ಹಸಿರು ಮೆಣಸಿನ್ಕಾಯಿ ಅಂತಾರೆ. ಸೊ ನಾನು ಹೇಗೆ ಹೇಳ್ತೀನೋ ಹಾಗೆ ಹೇಳ್ತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹೆಚ್ಕೊಂಡಿದ್ದೀನಿ, ಯಾಕಂದರೆ ಪಲ್ಯ ಸ್ವಲ್ಪ ಜಾಸ್ತಿ ಆಗಲಿ ಅಂತ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಬೆಂಡೆಕಾಯನ್ನು ಹಾಕ್ತಾಯಿದ್ದೀನಿ. ಬೆಂಡೆಕಾಯಿ ಕೂಡ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಟೊಮೊಟೊವನ್ನು ಹಾಕ್ತಾಯಿದ್ದೀನಿ. ಇವತ್ತು ಟೊಮೊಟೊ ಕೂಡ ಜಾಸ್ತಿ ಹಾಕಿದ್ದೀನಿ, ಯಾಕಂದರೆ ಇವತ್ತು ನಮ್ಮ ಮನೇಲಂತೂ ಟೊಮೊಟೊ ಜಾಸ್ತಿನೇ ಇದೆ. ನನ್ನ ಫ್ರೆಂಡ್ ಮನೇಲಿ ಟೊಮೊಟೊ ಬೆಳೆದಿದ್ದಾರೆ. ಅಂದರೆ ನನ್ನ ಫ್ರೆಂಡ್ ಅಂತ ಅನಿತಾ ಇದ್ದಾಳಲ್ವ, ಅವ್ರ ಮನೆಯಲ್ಲೂ ಟೊಮೊಟೊ ಬೆಳೆದಿದ್ದಾರೆ. ಇನ್ನೊಬ್ಬರು ನನ್ನ ವಾಕಿಂಗ್ ಫ್ರೆಂಡ್ ಸುಶೀಲ್ ಆಂಟಿ ಇದ್ದಾರಲ್ವ, ಅವ್ರ ಮನೇಲೂ ಟೊಮೊಟೊ ಬೆಳೆದಿದ್ದಾರೆ. ಸೊ ಇಬ್ಬರು ಮನೆಯಲ್ಲೂ ಅಷ್ಟಷ್ಟು ಟೊಮೊಟೊ ಕೊಟ್ಟಿದ್ದರು, ಅದಕ್ಕೆ ಒಂದಷ್ಟು ಟೊಮೊಟೊ ಹೆಚ್ಚಾಗಿದೆ. ಅದಾದಮೇಲೆ ಹುಣಸೆ ರಸ ಹಾಕ್ತಾಯಿದ್ದೀನಿ. ಅದಾದಮೇಲೆ ಇಲ್ಲಿ ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ. ಬೇಳೆ ಸಾಂಬಾರು ಪುಡಿ ಹಾಕಿದ್ರೂ ಆಗುತ್ತೆ, ಇಲ್ಲ ಅಂತ ಹೇಳಿದ್ರೆ ತರಕಾರಿ ಸಾಂಬಾರು ಪುಡಿ ಹಾಕಿದ್ರೂ ಆಗುತ್ತೆ. ಎಲ್ಲ ಫ್ರೈ ಮಾಡಾದ್ಮೇಲೆ ಕೊನೆಯಲ್ಲಿ ಉಪ್ಪನ್ನು ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕಿ ಒಂದು ಸಲ ತಿರುಗಿಸಿ, ನನಗೆ ಚಪಾತಿಗೆ ಸ್ವಲ್ಪ ಗೊಜ್ಜು ಥರ ಬೇಕಾಗಿರೋದ್ರಿಂದ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ನಿಮಗೇನಾದರೂ ಡ್ರೈ ಆಗೇ ಬೇಕಂತ ಹೇಳಿದ್ರೆ ನೀರು ಹಾಕದೇ ಇದ್ದರೂ ಆಗುತ್ತೆ. ಅನ್ನ ಸಾಂಬಾರು ಮಾಡಿಕೊಂಡಾಗ ಸೈಡ್ಸಿಗೆ ಬೇಕು ಅಂದರೆ ಸಪ್ಪೆ ಪಲ್ಯ ಕೂಡ ಬೆಂಡೆಕಾಯಿ ಪಲ್ಯ ಮಾಡ್ಕೋಬಹುದು. ಅದು ಹೇಗೆ ಅಂತ ನಿಮಗೆ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಉಪ್ಪು ನೀರೆಲ್ಲ ಹಾಕಿದ್ಮೇಲೆ ನಾನು ಲಿಡ್ಡನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನಿಮಗೆ ಇಷ್ಟ ಇದ್ದರೆ ಕಾಯಿ ತುರಿ ಸಹ ಹಾಕೋಬಹುದು. ನನಗೆ ಇಷ್ಟ ಆಗುತ್ತೆ, ನನ್ನ ಹಸ್ಬೆಂಡ್ಗೆ ಇನ್ನೂ ಇಷ್ಟ ಆಗುತ್ತೆ ಫ್ರೆಶ್ ಆಗಿರೋ ಕಾಯಿ ತುರಿ ಹಾಕಿದ್ರೆ. ಆದರೆ ಶಾರುಗೆ ಕಾಯಿ ತುರಿ ಹಾಕೋದು ಇಷ್ಟ ಇಲ್ಲ, ಆದ್ದರಿಂದ ನಾನಿಲ್ಲಿ ಅವಳಿಗೋಸ್ಕರ ಕಾಯಿ ತುರಿಯನ್ನು ಹಾಕಿಲ್ಲ. ಇವತ್ತು ಹನುಮ ಜಯಂತಿ ಇರೋದ್ರಿಂದ ನನ್ನ ಸ್ಟೂಡೆಂಟ್ ಒಬ್ಬ ಹನುಮಂದು ಮಾಲೆ ಹಾಕ್ಸ್ಕೊಂಡಿದ್ದಾನೆ, ಅವನನ್ನು ಮಾತಾಡ್ಸೋಣ ಬನ್ನಿ. ಯಾವಾಗ ಹಾಕಿಸ್ಕೊಂಡೆ?
ಆಂಟಿ, ಇವತ್ತು ಬೆಳಗ್ಗೆ 6 ಗಂಟೆಯಲ್ಲಿ.
ಬೆಳಗ್ಗೆ 6 ಗಂಟೆಲಿ ಹಾಕ್ಸ್ಕೊಂಡ. ತೆಗಿಯೋದು?
ಆಂಟಿ, ಭಾನುವಾರ.
ಭಾನುವಾರ ತೆಗಿಯೋದಾ?
ಆಂಟಿ.
ಎಲ್ಲಿ ತೆಗಿಬೇಕು?
ಆಂಟಿ, ನಿಮಿಷಾಂಬ.
ನಿಮಿಷಾಂಬದಲ್ಲ? ಹಾಕ್ಸ್ಕೊಂಡಿದ್ದೆ ಎಲ್ಲಿ?
ಆಂಟಿ, ಪಟ್ನ.
ಪಟ್ನದಲ್ಲಿ ಹಾಕ್ಸ್ಕೊಂಬಂದ?
ಆಂಟಿ.
ಶಾರನ್ನ ಸ್ಕೂಲಿಗೆ ಕಳ್ಸಿದ ಮೇಲೆ ನಾನು ಹೂ ಕುಯ್ಯೋದಕ್ಕೆ ಅಂತ ಹೋದೆ. ಯಾಕಂದರೆ ಇವತ್ತು ಹನುಮ ಜಯಂತಿ ಇರೋದ್ರಿಂದ ನನ್ನ ಹಸ್ಬೆಂಡ್ ಪಾಪ ನಾನೊಬ್ಬನೇ ಎಲ್ಲ ಹೂ ಕುಯ್ಯೋದಕ್ಕಾಗಲ್ಲ, ನೀನು ಸ್ವಲ್ಪ ಹೆಲ್ಪ್ ಮಾಡು ಅಂತ ಹೇಳಿದ್ರು. ನಾನು ಅರಳಿರೋ ಹೂವನ್ನು ಜೊತೆ ಕುಯ್ಕೊಂಡಿದ್ದೀನಿ. ಆದರೆ ಅವ್ರ ಬಕೆಟಲ್ಲಿರೋ ಹೂವು ಅವ್ರು ಕುಯ್ದಿರೋದು, ಅವ್ರು ಅರಳಿರೋ ಹೂ ಕುಯ್ಯೋದಿಲ್ಲ, ಯಾಕಂದರೆ ಮತ್ತೆ ಆಯ್ಬೇಕಾಗತ್ತೆ ಅಂತ. ನಾನು ವಾರಕ್ಕೆ ಬೇಕಲ್ವ, ಇವತ್ತು ಪೂಜೆಗೆ ಬೇಕಲ್ವ, ಅದಕ್ಕೆ ಕುಯ್ಕೊಂಡೆ. ನಾನು ಒಂದು 200 ಗ್ರಾಮ್ ಹೂ ಕೂದೆ ಅಷ್ಟೇ, ಯಾಕಂದರೆ ಮನೆ ಕೆಲಸ ಬೇರೆ ಎಲ್ಲ ಇತ್ತಲ್ವ, ಮನೆ ಕ್ಲೀನಿಂಗ್ ಎಲ್ಲ ಇತ್ತು. ಅದಕ್ಕೆ ಅವರು 750 ಗ್ರಾಮ್ ಹೂ ಕುಯ್ದಿದ್ದಾರೆ. ನಮ್ಮ ಮನೆಯಲ್ಲಿ ತಕ್ಕಡಿ ಬಟ್ಟು 350 ಗ್ರಾಮ್ ಮಾತ್ರ ಇದೆ. ಆದ್ದರಿಂದ ನಾನು ಒಂದು ಬಕೆಟನ್ನು ಅಳತೆಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, 750 ಗ್ರಾಮ್ 700 ಗ್ರಾಮ್ ಆಗಿದೆ. ನೀವು ರೇಟ್ ಕೇಳಿದ್ರಲ್ವ ಲಲಿತಾ ಸಿಸ್ಟರ್, ಕೆ ಜಿಗೆ 100 ರೂಪಾಯಿ ಇದೆ. ನಾನು ಇದು ಎಡಿಟ್ ಮಾಡುವಷ್ಟರಲ್ಲಿ ಭಾನುವಾರ ಆಗಿತ್ತು. ಸೊ ನಿನ್ನೆ ಮೊನ್ನೆ ಎಲ್ಲ 250-300 ರೂಪಾಯಿ ಇದೆ ಅಂತ ಹೇಳ್ತಿದ್ರು. ಇನ್ನು ನೆಕ್ಸ್ಟು ಧನುರ್ಮಾಸ ಬರುತ್ತಲ್ವ, ಇನ್ನೂ ಕಡಿಮೆ ಆಗಿಬಿಡುತ್ತೆ. ಅಂದರೆ ಇಷ್ಟಲ್ಲಾಗಲೇ ಕಡಿಮೆ ಆಗುತ್ತೆ ಅಂತ ಅಂದ್ಕೊಂಡಿದ್ವಿ, ಇನ್ನೂ ಹೂವಿನ ರೇಟ್ ಕಡಿಮೆ ಆಗಿಲ್ಲ. ಸೊ ನೆಕ್ಸ್ಟ್ ಒಂದು 60 ಅಥವಾ 40 ಹೀಗಾಗಬಹುದು ಅಂತ ಅನಿಸುತ್ತೆ. ಯಾಕಂದರೆ ವರ್ಷ ವರ್ಷ 20 ರೂಪಾಯಿ ಕೂಡ ಆಗಿದೆ ಧನುರ್ಮಾಸದಲ್ಲಿ. ಶಾರುಗೆ ಚಪಾತಿ ಒತ್ತಿ ಸುಟ್ಟಿದ್ದೆಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ಅವಳನ್ನ ಕಳಿಸೋದೇ ದೊಡ್ಡ ವಿಚಾರ. ಆ ಟೈಮಲ್ಲಿ ನನಗೆ ವೀಡಿಯೋ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಆದ್ದರಿಂದ ಅವಳನ್ನ ಕಳಿಸಿ ನಾನು ಮತ್ತು ನನ್ನ ಹಸ್ಬೆಂಡ್ ಚಪಾತಿ ಹಾಕೋತಿರುವಾಗ ವೀಡಿಯೋವನ್ನು ಮಾಡಿಕೊಂಡೆ. ನನ್ನ ಹಸ್ಬೆಂಡ್ಗೂ ಕೂಡ ಚಪಾತಿ ಮಾಡಿದ್ದೆ, ಆದರೆ ಅವರು ನನಗೆ ಚಪಾತಿ ಬೇಡ, ದೇವಸ್ಥಾನದಲ್ಲೇ ಬಾತ್ ಮಾಡಿದ್ದಾರೆ, ನಾನು ಅಲ್ಲೇ ಹೋಗಿ ತಿನ್ಕೊತೀನಿ ಅಂದರು. ಸೊ ಅದಕ್ಕೆ ನಾನೇ ಅಂದರೆ ನನ್ನೊಬ್ಳಿಗೆ ಮಾತ್ರ ಚಪಾತಿ ಮಾಡ್ಕೊತಾ ಇದ್ದೀನಿ. ಹಾಗೆ ಮಧ್ಯ ಗ್ಯಾಪಲ್ಲಿ ಪಾತ್ರೆ ಕೂಡ ತೊಳ್ಕೊಂಡೆ. ನಾನು ನಿಮಗೆ ಮೊದಲೇ ಹೇಳಿದೆ ಅಲ್ವಾ, ತುಪ್ಪ ಅಂತೂ ಎಲ್ಲದಕ್ಕೂ ಹಾಕ್ತೀನಿ, ಚಪಾತಿ, ದೋಸೆ, ರೊಟ್ಟಿ ಎಲ್ಲದಕ್ಕೂ. ಚಳಿಗಾಲದಲ್ಲಿ ತುಪ್ಪ ಜಾಸ್ತಿ ಯೂಸ್ ಮಾಡಬೇಕು. ಸೊ ಅದರಿಂದ ಯೂಸ್ ಮಾಡಿ. ಇಲ್ಲಿ ನೋಡಿ, ನನ್ನ ಹಸ್ಬೆಂಡ್ ಬೆಂಡೆಕಾಯಿ ಪಲ್ಯ ಹಾಗೆ ಉಳ್ಕೊಂತು. ನಾನು 2 ಚಪಾತಿ ಹಾಕ್ಕೊಂಡೆ, 2 ಚಪಾತಿ ಹಾಕ್ಕೊಂಡು ಕುತ್ಕೊಂಡು ತಿನ್ಕೊಂಡೆ. ಇವತ್ತೊಂದು ಫಂಕ್ಷನ್ ಇದೆ, ಅದಕ್ಕೆ ನಾನು ಹೋಗ್ತಾ ಇದ್ದೀನಿ. ಅದಕ್ಕೆ ಮುಯ್ ಕವರ್ ಬರ್ಕೊತಾ ಇದ್ದೀನಿ. ನಾನು ಒಂದು ಕೈಲಿ ವೀಡಿಯೋ ಮಾಡ್ಕೊತಾ ಒಂದು ಕೈಲಿ ಬರೀತಿರೋದ್ರಿಂದ ಹ್ಯಾಂಡ್ ರೈಟಿಂಗ್ ಅಷ್ಟು ಚೆನ್ನಾಗಿ ಬರ್ತಿಲ್ಲ. ಯಾವುದೇ ಫಂಕ್ಷನ್ಗೆ ಹೋದರೂ ಸಹ ನಾನು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಮುಯ್ಯನ್ನು ಹಾಕ್ತೀನಿ. ಮುಯ್ಯಿ ಹಾಕಲೇಬೇಕು, ಅವ್ರು ವಾಪಸ್ ಹಾಕಲಿ ಅನ್ನೋದಕ್ಕಿಂತ ಅಟ್ಲೀಸ್ಟ್ ನಾವು ಊಟ ಮಾಡಿದ್ದಕ್ಕಾದರೂ ಹಾಕ್ಬಿಟ್ಟು ಬರಬೇಕು. ನಾವು ಮುಯ್ಯಿ ಮಾಡುವಾಗ ಹಣವನ್ನೇ ಮುಯ್ಯಿ ಮಾಡಬೇಕು, ಬೇರೆ ಏನೋ ಗಿಫ್ಟ್ ಕೊಡೋದಕ್ಕಿಂತ ಹಣ ಕೊಟ್ಟರೆ ಪಾಪ ಅವ್ರ ಕಷ್ಟಕ್ಕೆ ಕೂಡ ಆಗುತ್ತೆ. ನಾನು ನಿಲ ಪೂಜೆಗೆ ಹೋದಾಗ ಈ ಮನೆ ಚೆನ್ನಾಗಿದೆ ಅಂತ ಹೇಳಿದ್ರಲ್ಲ, ಅದೇ ಮನೆ ಇದು.
ನೋಡಿ, ಇವತ್ತು ಉಲ್ಟಾ ಮಾಡಿರೋದ ನೀವು. ನಾನು ಡ್ರೆಸ್ ಹಾಕೊಂಡಿದ್ದೀನಿ, ನೀವು ಸೀರೆ ಹಾಕೊಂಡಿದ್ದೀರಾ.
ನಾನು
ಟೈಮೇ ಇಲ್ಲ ನನಗೆ ದೀಪ ಹಚ್ಚ.
ಹೂವೆಲ್ಲ ಕೂದಿ ತೊಗೊಂಡೋಗಿ ಹಾಕಿ ನಾನು ಬರುವಷ್ಟರಲ್ಲಿ ಟೈಮ್ ಆಗೇ ಹೋಯ್ತು. ಸೊ ನಾನು ಸ್ನಾನ ಮಾಡಿಕೊಂಡೆ, ಅದೇ ದೀಪ ಹಚ್ಚೋದಕ್ಕಾಗಲ್ಲ, ಒಟ್ಟಿಗೆ ಸಂಜೆ ದೀಪ ಹಚ್ಚೋಣ ಅಂತ ಸುಮ್ಮನೆ ಆಗಿಬಿಟ್ಟೆ.
ಇವತ್ತು ನಾನು ಗೃಹ ಪ್ರವೇಶಕ್ಕೆ ಬಂದಿದ್ದು ಇವ್ರ ಮನೆಗೇನೆ. ಹೋಮ ಎಲ್ಲ ಸುಡಿಸಿದ್ದಾರೆ, ರಾತ್ರಿನೇ ಗಣಪತಿ ಹೋಮ ಮಾಡ್ತಿದ್ದಾರೆ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ರೀತಿ ಮಾಡ್ತಾರೆ. ಇವ್ರು ನೋಡಿ, ಇವರು ಗಣಪತಿ ಫೋಟೋವನ್ನು ಇಟ್ಟು ಗಣಪತಿ ಹೋಮವನ್ನು ಮಾಡಿದ್ದಾರೆ. ನನಗೆ ಗಣಪತಿ ಫೋಟೋ ತುಂಬಾ ಇಷ್ಟ ಆಯಿತು, ಎಷ್ಟು ಚೆನ್ನಾಗಿದೆ ನೋಡಿ. ನಾನು ಈ ವರ್ಷ ಬಂದಿರುವಂತಹ ಕೊನೆ ಫಂಕ್ಷನ್ ಇದೆ ಅಂದ್ಕೊಳ್ತೀನಿ. ಯಾಕಂತ ಅಂದರೆ ಧನುರ್ಮಾಸದಲ್ಲಿ ಯಾವುದೇ ಫಂಕ್ಷನ್ಗಳು ಮಾಡಲ್ಲ ಅಲ್ವಾ. ಸೊ ಈ ವರ್ಷದ ಕೊನೆಯ ಫಂಕ್ಷನ್ ಇದೆ. ಅಡುಗೆ ಮನೆ ಕೂಡ ಪುಟ್ಟದಾಗಿ ಚೆನ್ನಾಗಿದೆ. ಅಡುಗೆ ಮನೆಯಲ್ಲಿ ದೇವರನ್ನು ಇಟ್ಟು ಮಿಷಿನ್ ಅಂದರೆ ಮೀಸಲು ನೀರು ತಂದಿದ್ರಲ್ವ, ಅದನ್ನೆಲ್ಲ ಇಟ್ಟಿದ್ದಾರೆ. ಇವ್ರ ಮನೆ ದೇವರು ಯಾವುದೋ ಚೆನ್ನಕೇಶ್ವರ ದೇವರು ಮತ್ತು ಸಿದ್ದೇಶ್ವರ ಅಂತ ಏನೋ ಅಂತೆ. ಸೊ ಇವ್ರ ಮನೆ ದೇವರನ್ನು ಸಹ ಕೂರಿಸಿ ಪೂಜೆಯನ್ನು ಮಾಡಿದ್ದಾರೆ. ಒಬ್ಬೊಬ್ಬರು ಮನೇಲಿ ಒಂದೊಂದು ರೀತಿ ಸಂಪ್ರದಾಯ ಇರುತ್ತೆ.
ಮಾಡ್ಬಿಟ್ಟು ಶೇಷ ಅಂತಿದ್ದ ಅವನು ನಮ್ಮ ಅಣ್ಣ ತಮ್ಮನೇ. ಭಾರಿ ಜೋರ್ ಕೂಡ ಅವನು. ಈ ಕಡೆ ಮನೆಯವನು, ಅಜ್ಜ ಅಜ್ಜಿ ಇಲ್ವಾ, ಅವ್ರ ಮಗ. ಅವನದೇ ಒಂದು ಹುಡುಗಿ ಅವನು.
ಯಾವ ದೇವ್ರು ಅಂದ್ರೆ?
ಸಿದ್ದೇಶ್ವರ, ಚೆನ್ನೇಶ್ವರ.
ತಿರುಗ್ರೋ.
ನಮ್ಮ ಪಾಪು ಕೆಳಗಡೆ ಐತೆ.
ಫ್ರೆಂಡ್ಸ್ ಎಲ್ಲ ನಿಂತ್ಕೊಂಡು ಮಾಡ್ತಾ ಇರೋದು. ನಿಮ್ ಪಾಪು ಕೆಳಗಡೆ ಐತಾ? ಸರಿ ಕೇಳವ ಅಣ್ಣ.
ಇವ್ರಿಗೆ ಇಬ್ಬರು ಮಕ್ಕಳು, ಒಬ್ಬ ಮಗ ಮತ್ತು ಮಗಳು. ಮಗ ಮತ್ತು ಫ್ರೆಂಡ್ಸ್ ಎಲ್ಲ ನಿಂತ್ಕೊಂಡು ಊಟ ಎಲ್ಲ ಬಡಿಸ್ತಾ ಇದ್ದಾರೆ. ನೋಡಿ, ಬಚ್ಚಲು ಮನೆ ಕೂಡ ತುಂಬ ದೊಡ್ಡದಾಗಿ ಮಾಡಿಸಿದ್ದಾರೆ. ಕಡಾಯ ಒತ್ತಿಸ್ಕೊಂಡಿದ್ದಾರೆ. ಇಲ್ಲಿ ಅಡುಗೆ ಮನೆ ಮೇಲೆ ಒಂದು ಅಟ್ಟ ಮಾಡಿಸ್ಕೊಂಡಿದ್ದಾರೆ. ಮನೆ ಪುಟ್ಟದಾಗಿ ಸುಂದರವಾಗಿ ಚೆನ್ನಾಗಿದೆ. ಅವ್ರು ಹಾಗೂ ಅಂತಿದ್ರು, ಶ್ರುತಿ ನಮ್ಮದು ಪುಟ್ಟ ಮನೆ ಶ್ರುತಿ ಅಂತ ಅಂತಿದ್ರು. ಆಶಕ ಅಂತ ಅವ್ರ ಹೆಸರು. ಸೊ ಪುಟ್ಟದಾಗಿದ್ರು ಮನೆ ತುಂಬಾ ಚೆನ್ನಾಗಿದೆ. ಇಲ್ಲಿ ನೋಡಿ, ಬಾಗ್ಲಿಗೆ ನವಿಲ್ದು ಡಿಸೈನ್ ಇದೆ. ನಂಗೆ ಇದು ತುಂಬಾ ಇಷ್ಟ ಆಯಿತು. ಇಲ್ಲೊಂದು ಮುದ್ದು ಪುಟಾಣಿ ಮುದ್ದು ಮುದ್ದಾಗಿತ್ತು, ನೋಡೋಣ ಬನ್ನಿ.
ಏನ್ ತಿಂತಿರೋದು? ಏನ್ ತಿಂತಿರೋದು ನೀನು? ಓ ಇಲ್ಲ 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 ಇಲ್ಲ.
ಮನೆ ಚಿಕ್ಕದೋ ದೊಡ್ಡದೋ ನಮ್ಮ ಮನೆ ಅನ್ನುವಂತಹ ಭಾವ ಬರುತ್ತಲ್ವ, ಆ ಫೀಲಿಂಗೇ ಬೇರೆ. ಇದಾದಮೇಲೆ ನಾವು ಹೊರಗಡೆ ಊಟಕ್ಕೆ ಅಂತ ಬಂದ್ವಿ. ಫುಲ್ಲು ರಶ್ ಇತ್ತು, ಎಲ್ಲ ಊಟಕ್ಕೆ ಕೂತ್ಕೊಂಡಿದ್ರು. ಸೊ ನೆಕ್ಸ್ಟ್ ಪಂಕ್ತಿಯಲ್ಲಿ ಕುತ್ಕೊಳ್ಳೋಣ ಅಂತ ಅಲ್ಲೇ ಚೇರ್ ಹಾಕ್ಕೊಂಡು ಕುತ್ಕೊಂಡ್ವಿ. ಇಲ್ಲಿ ಶಲ್ಯ ಪಂಚೆ ಎಲ್ಲ ಹಾಕೊಂಡಿದ್ದಾರಲ್ವ, ಅವರೇ ಆಶಕನ ಯಜಮಾನ್ರು. ನಮ್ಮೂರು ಹಳ್ಳಿ ಆಗಿರೋದ್ರಿಂದ ಒಂದೊಂದು ರಸ್ತೆ ಚಿಕ್ಕದಾಗಿದ್ರೆ ಒಂದೊಂದು ರಸ್ತೆ ದೊಡ್ಡದಾಗಿದೆ. ಇವ್ರ ಮನೆ ರೋಡ್ ತುಂಬಾ ದೊಡ್ಡದಾಗಿದೆ. ನೋಡಿ, ಎಷ್ಟೊಂದು ಜನ ಎಲ್ಲ ಆರಾಮಾಗಿ ನಿಂತ್ಕೊಂಡು ಕೂತ್ಕೊಂಡಿದ್ದಾರೆ. ಅಲ್ಲಿ ಈ ಮನೆ ಮಗ ಮತ್ತೆ ಫ್ರೆಂಡ್ಸ್ ಎಲ್ಲ ಊಟ ಎಲ್ಲ ಬಡಿಸ್ತಿದ್ರೆ, ಈ ಮನೆ ಮಗಳು ಫ್ರೆಂಡ್ಸ್ ಎಲ್ಲ ಏನ್ ಮಾಡ್ತಾ ಇದಾರೆ ತೋರಿಸ್ತೀನಿ ಬನ್ನಿ.
ಹಾಂ ಹಾಂ, ಎಲ್ಲರೂ ಒಟ್ಟಿಗೆ ಹೇಳಿ. Thanks.
ನಮ್ಮ ಹಳ್ಳಿ ಕಡೆ ಹಾಗೆ ಯಾವ ಭಟ್ರು ಇಲ್ದಿದ್ರು, ಯಾವ ಬಡಿಸೋರು ಇಲ್ದಿದ್ರು ಎಲ್ಲ ಊರವರೇ ಸೇರ್ಕೊಂಡು ಆರಾಮಾಗಿ ಮಾಡಿಬಿಡ್ತಾರೆ. ಊಟ ತುಂಬಾ ಚೆನ್ನಾಗಿತ್ತು. ಮನೆಯವ್ರು ಮಾಡಿದ್ರಿಂದ ತುಂಬಾ ರುಚಿಯಾಗಿತ್ತು. ನಾನಂತೂ ಫುಲ್ಲು ಎಲೆ ಖಾಲಿ ಮಾಡಿದೆ. ನನ್ನ ಫೇವ್ರೆಟ್ ಸ್ವೀಟನ್ನೇ ಇವರು ಮಾಡಿಸಿದ್ರು. ಅಲ್ಲಿಂದ ಬಂದಮೇಲೆ ನಾನು ದೇವರಿಗೆ ಸಂಜೆ ದೀಪ ಹಚ್ಚಿದ್ದು. ನೆನ್ನೆನೇ ಮನೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ, ಇವತ್ತು ದೀಪ ಬೆಳಗ್ಗೆ ಬೆಳಗ್ಗೆ ಹಚ್ಚೋಣ ಅಂತ ಅಂದ್ಕೊಂಡೆ. ಆದರೆ ಆಗಲೇ ಇಲ್ಲ, ಸಂಜೆ ಮೇಲೆ ದೀಪ ಹಚ್ಕೊಂಡೆ. ಇವತ್ತು ಲೈವ್ ಕೂಡ ಬಂದಿದ್ದೀನಿ, ಲೈವ್ ವಿಡಿಯೋ ಇದೆ ನೋಡಿ, ಅದರಲ್ಲಿ ಸ್ವಲ್ಪ ಮಾತಾಡಿದ್ದೀನಿ. ಅದಾದ ಮೇಲೆ ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸಂಜೆ ಹೊತ್ತೇ ದೇವಸ್ಥಾನಕ್ಕೆ ಹೋಗೋದು, ಪ್ರಸಾದ ಎಲ್ಲ ಇರುತ್ತೆ. ದೇವಸ್ಥಾನದ ಹತ್ತತ್ರ ಹೋಗ್ತಿದ್ದ ಹಾಗೆ ಅಲ್ಲಿ ಲೈಟ್ ಅರೇಂಜ್ಮೆಂಟ್ಸ್ ಎಲ್ಲ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ರೋಡೆಲ್ಲ ಕಾಣಿಸ್ತಿದೆ ನೋಡಿ. ಈ ತಂಪಾದ ಗಾಳೀಲಿ ಈ ಲೈಟ್ ಅರೇಂಜ್ಮೆಂಟ್ಸ್ ಮಧ್ಯ ಹೋಗೋದೇ ಒಂಥರ ಖುಷಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ರಸ್ತೆ ಪೂರ್ತಿ ವೆಹಿಕಲ್ಸ್ ನಿಲ್ಲಿಸಿದ್ದಾರೆ, ಕಾರಂತೆ ಸ್ಕೂಟರ್ ಅಂತೆ ಅಂತ ದೇವಸ್ಥಾನ ಸಿಗೋವರೆಗೂ ಇರುತ್ತೆ. ಇಲ್ಲೊಂದು ಆಂಜನೇಯ ಸ್ವಾಮಿ ಕಟೌಟ್ ನಿಲ್ಲಿಸಿದ್ದಾರೆ, ಆದರೆ ಕತ್ಲೆ ಇದೆ ಅಲ್ವಾ, ಅಷ್ಟು ಕ್ಲಿಯರಾಗಿ ಕಾಣಿಸ್ತಿಲ್ಲ. ಪ್ರತಿ ವರ್ಷ ನಾವು ಹಳೆ ಮನೆಯಲ್ಲಿರುವಾಗ ಬೀದಿಯವರೆಲ್ಲ ಮಾತಾಡಿಕೊಂಡು ಒಂದು 10-12 ಜನ ಹೋಗ್ತಿದ್ವಿ. ಆದರೆ ಈ ವರ್ಷ ಯಾರೂ ಇಲ್ಲ. ಅನಿ ಬೇರೆ ಅವ್ರ ಮನೆ ದೇವ್ರಿಗೆ ಬೇರೆ ಹೋಗ್ಬಿಟ್ಟಿದ್ಲು. ಸೊ ಅದರಿಂದ ಅನಿ ಮಗಳು, ನಾನು, ಶಾರು ಮೂವರು ಮಾತ್ರ ಹೋಗ್ತಾ ಇದ್ದೀವಿ. ಇದು 30ನೇ ವರ್ಷದ ಹನುಮ ಜಯಂತಿ. ಈ ದೇವಸ್ಥಾನದಿಂದ ರೋಡ್ವರೆಗಂತೂ ತುಂಬಾ ಚೆನ್ನಾಗಿ ಲೈಟ್ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಒಳ್ಳೆ ಮದುವೆ ಮನೆಗೆ ಹೋಗ್ತಿರೋ ಹಾಗೆ ಫೀಲ್ ಆಗ್ತಿತ್ತು ನನಗೆ. ನಿಮಗೂ ನೋಡ್ತಿದ್ರೆ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ಲೈವ್ ವಿಡಿಯೋ ಬಂದಾಗ ಸೈಯದ್ ತೌಫಿಕ್ ಅವರು ನನ್ನ ಜೊತೆ ತುಂಬಾ ಚೆನ್ನಾಗಿ ಮಾತಾಡಿದ್ರು, ಅಕ್ಕ ಅಕ್ಕ ಅಂತ. ನಂಗೆ ನಿಜವಾಗ್ಲೂ ತುಂಬ ಫೀಲ್ ಆಯಿತು. ಈ ವಿಡಿಯೋ ನೋಡ್ತಾರೋ ನೋಡಲ್ವೋ ಅದು ನನಗೆ ಗೊತ್ತಿಲ್ಲ, ಬಟ್ ಅವ್ರು ಮಾತಾಡಿದ್ದು, ಅವ್ರ ಜೊತೆ ಮಾತಾಡ್ತಿದ್ದಿದ್ದು ನನಗೆ ಖುಷಿ ಆಯಿತು. ಆದರೆ ಅಷ್ಟರಲ್ಲಿ ನನ್ನ ಫೋನ್ ಸ್ವಿಚ್ ಆಫ್ ಆಗೋಯಿತು. ಸೊ ಲೈವಿಂದ ಹೊರಗಡೆ ಬಂದುಬಿಟ್ಟೆ, ನಿಜ ಬೇಜಾರಾಯಿತು. ದೇವಸ್ಥಾನದ ಮುಂದೆ ಒಂದು ಕೊಳ ಇದೆ, ಕೊಳಕ್ಕೂ ಕೂಡ ತುಂಬ ಚೆನ್ನಾಗಿ ಲೈಟ್ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ನಾವು ಹೋಗಿ ಕ್ಯೂನಲ್ಲಿ ನಿಂತ್ಕೊಂಡ್ವಿ. ಎಷ್ಟು ಕ್ಯೂ ಇತ್ತಂತ ಹೇಳಿದ್ರೆ ಯಪ್ಪ, ತುಂಬಾ ರಶ್ ಇತ್ತು. ಇವತ್ತು ಸಿಂಪಲ್ಲಾಗಿ ಒಂದು ಆರ್ಕೆಸ್ಟ್ರಾ ಕೂಡ ಮಾಡಿದರು. ಈ ವರ್ಷ ಜಾಸ್ತಿ ಅಂಗಡಿ ಮಳಿಗೆಗಳೇನು ಇಟ್ಕೊಂಡಿರಲಿಲ್ಲ, ಸ್ವಲ್ಪ ಮಾತ್ರ ಇಟ್ಟಿದ್ರು. ಪ್ರತಿ ವರ್ಷ ಜಾಸ್ತಿ ಇಡ್ತಿದ್ರು. ನಾನು 2 ವರ್ಷ ಹನುಮ ಜಯಂತಿದು ಕೂಡ ವಿಡಿಯೋ ಮಾಡಿದ್ದೀನಿ ನೋಡಿ. ದೇವಸ್ಥಾನ ಸಿಂಪಲಾಗಿ ಚಿಕ್ಕದಾಗೇ ಇದೆ. ದೇವಸ್ಥಾನ ನಾನು ಮಾಮೂಲಿ ದಿನಗಳಲ್ಲೂ ಕೂಡ ವಿಡಿಯೋ ಮಾಡಿದ್ದೀನಿ. ಜನ ಮರುಳೋ ಜಾತ್ರೆ ಮರುಳೋ ಅನ್ನೋ ಹಾಗೆ ದೇವಸ್ಥಾನದ ಬಾಗಿಲಲ್ಲಿ ಇವತ್ತು ಕೂಡ ಪೂಜೆ ಮಾಡ್ಕೊತಾ ಇದ್ದಾರೆ.
ದೇವಸ್ಥಾನಕ್ಕೆ ಎಂಟ್ರಿಯಾಗಿ ದೇವಸ್ಥಾನದೊಳಗಡೆ ಹೋದ್ಮೇಲೂ ವಿಡಿಯೋ ಮಾಡ್ಕೊಂಡಿದ್ದೀನಿ. ನಮ್ಮ ಸತ್ಯನಾರಾಯಣ ಸ್ವಾಮಿಯನ್ನು ನೋಡಿ ಒಂದ್ಸಲ. ಇವತ್ತು ತುಂಬ ಚೆನ್ನಾಗಿ ದೇವರ ಅಲಂಕಾರ ಮಾಡಿದ್ದಾರೆ, ಹೂವಲ್ಲೇ ಮಾಡಿದ್ದಾರೆ. ಆಲ್ರೆಡಿ ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ, ಒಂದು ಶಾರ್ಟ್ ವೀಡಿಯೋದಲ್ಲಿ ಕೂಡ ಹಾಕಿದ್ದೆ, ನೀವು ನೋಡಿರ್ತೀರ. ಆದರೂ ನಾನು ಗರ್ಭಗುಡಿ ಹತ್ರ ಹೋದೆ ಅಲ್ವಾ, ಸೊ ನಿಮಗೆ ಹತ್ತಿರದಿಂದ ದೇವರನ್ನು ತೋರಿಸೋಣ ಅಂತ ನಾನು ವೀಡಿಯೋ ಮಾಡಿಕೊಂಡೆ. ದೇವಸ್ಥಾನದಿಂದ ಹೊರಗಡೆ ಬಂದ ಮೇಲೆ ನೋಡಿ ಎಷ್ಟು ಕ್ಯೂ ಇದೆ ಅಂತ. ಒಂದು 10 ಗಂಟೆ 10:30ವರೆಗೂ ಹೀಗೆ ಇರುತ್ತೆ. ಸ್ವಲ್ಪ ಬೇಗ ಹೋಗಿದ್ರೆ ರಶ್ ಇರ್ತಿರ್ಲಿಲ್ಲ. ಇಲ್ಲಿ ವಾಂಗಿಬಾತ್ ಮತ್ತು ಮೊಸರನ್ನ ಮಾಡಿದರು. ವಾಂಗಿಬಾತ್ ತುಂಬಾ ಚೆನ್ನಾಗಿತ್ತು. ಪ್ರಕೃತಿನೇ ಹಾಗೆ ನೋಡಿ, ಗಿಡದಲ್ಲಿ ಒಂದು ಎಲೆ ಕೂಡ ಇಲ್ಲ, ಹೂವು ಕೂಡ ಇಲ್ಲ, ಆದರೂ ಎಷ್ಟು ಚೆನ್ನಾಗಿದೆ ಅಂತ.
ಆ, ಹೇಳಿ ಹೇಳಿ ಹೇಳಿ. ಆ.
ಹೋಗುವಾಗೇನೋ ನಾವು ಮೂರೇ ಜನ ಹೋದ್ವಿ, ಆದರೆ ಅಲ್ಲಿ ಹೋದ್ಮೇಲೆ ಎಲ್ಲರೂ ಸಿಕ್ಕಿದ್ರು. ರೀತು, ಮಮ್ಮಿ ಮತ್ತು ಪುಣ್ಯಂಟಿ ಎಲ್ಲ ಬಂದಿದ್ದರು. ಎಲ್ಲರ ಜೊತೆ ದೇವಸ್ಥಾನದಲ್ಲಿ ಕುತ್ಕೊಂಡು ಮಾತಾಡೋದೇ ಒಂಥರ ಖುಷಿ. ಮಾದೇವಕ್ಕ ಸಾವಿತ್ರಕ್ಕನ ಹೆಸ್ರು ಹೇಳಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಹೇಳ್ತಿದ್ದೀನಿ.
ನೋಡಿ ಲಿಲಿ. ಓಹೋ, ಎತ್ತಿ.
ಒಂದು ಕರೆ
ಆ
ಬಡಿಸಿಕೊಂಡು ಊಟ ಮಾಡಿ ಅಂತ ಹೇಳಿದ್ರು. ಅವ್ರು ಹೋದ ತಕ್ಷಣ ಶಿಷ್ಯಂದ್ರು ಹೊಟ್ಟೆ ಹಸಿವಿತ್ತಲ್ಲ, ಬನ್ನಿ ಅಂತ ಅಡಿಗೆ ಮಾಡ್ಕೊಂಡು
ಹಾ, ಅವಳೇ ತಿನ್ಬೇಕು. ಅವ್ರ ನಿಂದಂತಕ್ ಬರೀ ನೀನೇ ಬಂದ್ಬಿಡಿ ಈ ಕಡೆಗೆ.
ಪ್ರಾರಂಭ ಮಾಡಿದಾಗ ಯಾವುದೋ ಒಂದು ವಿಚಾರದಲ್ಲಿ ಸ್ನಾನ ಮಾಡುವಾಗ ಘಮ ಘಮ ವಾಸನೆ ಬರ್ತಾ ಇತ್ತು. ಯಾಕೆ ಮನೇಲಿ ಏನು ದವಸ ಧಾನ್ಯ ಎಲ್ಲ ಬರಗಾಲ ಇದೆ, ಹೇಗೆ ಅಡಿಗೆ ಶಿಷ್ಯಂದ್ರು ಖುಷಿಯಿಂದ ಅಡಿಗೆ ಮಾಡ್ತಿದ್ರು.
ನಮ್ಮ ಮಮ್ಮಿ ಎಲ್ಲ ಐತ ಕಾಣೆ ಅಲ್ಲೇ.
ಇವರಿಗೆಲ್ಲ ಯಾರು ತಂದು ಕೊಟ್ರು ಅಂತ ಕೇಳಿದಾಗ, ಒಬ್ಬ ದಪ್ಪಗಿದ್ದ ಕಪ್ಪಗಿದ್ದ ಬುಟ್ಟಿ ಮೇಲೆ ದವಸ ಧಾನ್ಯಗಳನ್ನ ತಂದುಕೊಟ್ಟ ನಿಮ್ಮ ಭಕ್ತ ಅಂತ ಹೇಳ್ದ ಅಂತ ಹೇಳಿದ್ರು.
ಏ ಇಲ್ಲಿ ಇಲ್ಲಿ ಇಲ್ಲೇ ಇಲ್ಲಿ ಕೂತಿದ್ದೋಳಮ್ಮ.
ಅವಾಗ ಅವರಿಗೆ ಸ್ವಲ್ಪ ಕಲ್ಪನೆ ಆಯ್ತು, ನಾನು
ಎಲ್ಲಾರು ತಿಂದಾದ್ರೂ ನಮ್ ರೀತದ್ ಮಾತ್ರ ತಿಂದಾಗಲ್ಲ, ತಟ್ಟೆ ಖಾಲಿ ಆಗಲ್ಲ.
ಬಗ್ಗೆ ನಾವು ಬೀದಿ ಬಿದ್ದಿದ್ದೇನೆ, ಅದು ಸಾಕ್ಷಾತ್ ಶ್ರೀಹರಿಯ ಬುದ್ಧಿದಾಗಿದೆ ಅಂತ ಹೇಳಿ ಕೆನ್ನೆ ಮೇಲೆ ಹೊಡ್ಕೊಂಡು ತಪ್ಪ ಅಂತ ಕಿತ್ಕೊಂಡು ಶ್ರೀಹರಿ ರಾಘವೇಂದ್ರಾಚಾರ್ಯರ ಮಠ ಅಲ್ಲಿದೆ.
ಎತ್ತಿ ನೀನ್ ತಿಂತೀಯಾ? ಆ.
ಕೊಳದೊಳಗಡೆ ಲೈಟೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ದೇವಸ್ಥಾನದಿಂದ ವಾಪಸ್ ಬರುವಾಗ ನಾನು ಶಾರುಗ್ ಒಂದೆರಡು ವೀಡಿಯೋ ಮಾಡಿಕೊಡು ಅಂತ ಕೇಳಿದೆ. ನಾನು ಶಾರ್ಟ್ ವೀಡಿಯೋಗೆ ಏನಾದರೂ ಹಾಡು ಕೂರಿಸಿ ಮಾಡೋಣ ಅಂದ್ಕೊಂಡು ಈ ರೀತಿ ವೀಡಿಯೋ ಮಾಡಿಸ್ಕೊಂಡೆ. ಆದರೆ ಯಾಕೋ ಅಷ್ಟು ಇಷ್ಟ ಆಗಲಿಲ್ಲ, ಅದಕ್ಕೆ ನಾನು ಶಾರ್ಟ್ ವೀಡಿಯೋಗೆ ಇದನ್ನು ಹಾಕಿಲ್ಲ. ಬಟ್ ಬೇರೆದು ಯಾವುದೋ ಒಂದು ಎಡಿಟ್ ಮಾಡಿ ಹಾಕಿದ್ದೀನಿ ನೋಡಿ, ಚೆನ್ನಾಗಿದೆ. ಬೆಳಿಗ್ಗೆ ಗೃಹ ಪ್ರವೇಶಕ್ಕೆ ಹಾಕ್ಕೊಂಡೋಗಿದ್ದ ಡ್ರೆಸ್ಸೇ ಇಲ್ಲಿಗೂ ಹಾಕ್ಕೊಂಡು ಬಂದೆ. ಈ ಡ್ರೆಸ್ ಹೊಸ ಡ್ರೆಸ್, ಇವತ್ತೇ ಫಸ್ಟ್ ಹಾಕ್ಕೊಂಡಿರೋದು.
ಏನಾದರೂ ಗಲಾಟೆ ಆಗಿಬಿಟ್ರೆ ಅಂತ ಹೇಳಿ ಪೊಲೀಸವರು ಸಹ ಬಂದಿದ್ದರು. ಹೋಗುವಾಗ ಇಲ್ಲಿ ಬಸವಪ್ಪನ ನಾನು ನಿಮಗೆ ತೋರಿಸ್ಲಿಲ್ಲ. ಇಲ್ಲಿ ಎಂಟ್ರಿ ಆದ ತಕ್ಷಣ ಇಲ್ಲಿ ಬಸವಪ್ಪ ಇದೆ ದೇವಸ್ಥಾನಕ್ಕೆ ಹೋಗುವಂಥ ದಾರಿಯಲ್ಲಿ. ಲಾಂಗ್ ವಿಡಿಯೋ ಮಾಡ್ಕೊಳ್ಳುವಾಗ ಮಧ್ಯ ಮಧ್ಯ ಶಾರ್ಟ್ ವಿಡಿಯೋ ಮಾಡ್ಕೊಳ್ಳೋದು ತುಂಬ ಕಷ್ಟ. ಆದರೂ ಒಂದೊಂದು ಮಾಡ್ಕೊಂಡಿದ್ದೆ. ನಮ್ಮ ಅತ್ತೆ ಮಗಳು ರಚನಾ ಅಂತ ಬೆಂಗಳೂರಿನಲ್ಲಿದ್ದಾಳೆ. ಸೊ ಅವಳು ವರದಾಂಜನೇಯ ಸ್ವಾಮಿ ದೇವಸ್ಥಾನದ ಒಂದೆರಡು ವಿಡಿಯೋ ಕ್ಲಿಪ್ಸ್ ಸ್ಟೋರೀಸ್ಗೆ ಹಾಕಿದ್ಲು. ಸೊ ನಾನು ಸೆಂಡ್ ಮಾಡಿಕೊಂಡು ಈ ವಿಡಿಯೋ ಜೊತೆಗೆ ಅದನ್ನು ಅಪ್ಲೋಡ್ ಮಾಡಿದ್ದೆ. ಯಾಕೋ ಅದು ಸರಿಗೆ ವ್ಯೂಸ್ ಆಗಲಿಲ್ಲ. ಆದರೆ ದೇವಾಲಯದ ಗರ್ಭಗುಡಿ, ದೇವಸ್ಥಾನ ಮತ್ತು ದೇವರು ತುಂಬಾ ಚೆನ್ನಾಗಿದೆ. ನೋಡಿ ಒಂದು ಸಲ, ಶಾರ್ಟ್ ವಿಡಿಯೋದಲ್ಲಿದೆ. ಹೋಗುವಾಗ ನಾವು ಮೂವರು ಹೋದರೂ ಬರೋವಾಗ ಒಂದಷ್ಟು ಜನ ಬಂದ್ವಿ. ಅಂದರೆ ನಮ್ಮ ಹಳೆ ಮನೆಯವರೆಲ್ಲ ಎಲ್ಲರೂ ಜೊತೆಗೆ ಬಂದ್ವಿ. ಬರೋವಷ್ಟರಲ್ಲಿ ಮಳೆ ಬಂದೇ ಬಿಡ್ತು.
ಬೇಕಾ ಮಳೆ?
ಮಳೆ ಬೇಡ.
ಮಾಧವಕ್ಕ, ನಿಮಗೆ ಮಳೆ ಬೇಡವಾ?
ಒಬ್ಬೊಬ್ಬರೇ ಹೋಗೋದಕ್ಕಿಂತ ಎಲ್ಲರೂ ಜೊತೆಗೆ ಹೋಗೋದೇ ಚೆಂದ. ನಾನು ಮನೆಗೆ ಬರುವಷ್ಟರಲ್ಲಿ 8:45 ಆಗೋಗಿತ್ತು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಲ್ಲಿಗೆ ಇವತ್ತಿನ ವಿಡಿಯೋ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.